ಮೊದಲನೇದಾಗಿ ಮನಸ್ಸಿಗೆ ತುಂಬಾ ದುಃಖಕರವಾದಂತ ವಿಷಯ. ಪ್ರಾರಂಭ ಹೆಂಗ್ ಮಾಡ್ಬೇಕು ಅಂತ ಹೆಂಗ್ ಮಾಡ್ಬೇಕು ಅನ್ನೋದು ವಿಷಯ ಗೊತ್ತಿಲ್ಲ. ಆದ್ರೆ ನಾವು ಬಾಯಿ ಚಟಕ್ ಮಾತಾಡ್ದಂಗೆ ಆಗತ್ತೆ. ಯಾರು ಯಾವ ರೀತಿ ತೊಳ್ತಿರೋ ಅದು ನಿಮ್ ಬಿಟ್ಟು ವಿಚಾರ. ಟ್ರೈನ್ ಹೋದ್ಮೇಲೆ ಟಿಕೆಟ್ ತೊಗೊಂಡಂಗೆ ಆಗೈತೆ ಇವತ್ತಿನ ದಿನ ನಮ್ಮ ಸಭೆ. ಸುಮಾರು ಮೂವತ್ತು ವರ್ಷಗಳ ದಶ ಮೂವತ್ತು ದಶಕದ ಹೋರಾಟ. ಅಣ್ಣ ಬರ್ತಾರೆ, ರಮೇಶ್ ಬರ್ತಾರೆ ಬರ್ತಾರೆ. ಮೂವತ್ತು ವರ್ಷದ ದಶಕದ ಹೋರಾಟ ಕೊನೆ ಗಳಿಗೆಯಲ್ಲಿ ಏನದ ತುಸ್ ಪುಟಾಕಿ ಆಯ್ತು. ಅದು ನಮ್ಮ ಜನಪ್ರತಿನಿಧಿಗಳಾಗಿರ್ಲಿ, ನಮ್ಮಂತ ಮುಖಂಡರಾಗಿರ್ಲಿ, ತಿಳ್ಕೊಳ್ಳೋರಾಗಿರ್ಲಿ, ವಕೀಲರಾಗಿರ್ಲಿ, ಕಾನೂನು ಸಲಹೆಗಾರರು ಪ್ರತಿಯೊಬ್ಬರು ಕೂಡ ಅದು ತಪ್ಪು ಮತ್ತು ನಿರ್ಲಕ್ಷ್ಯತನ ಸಂಪೂರ್ಣವಾಗಿ ಎದ್ದು ಕಾಣ್ತದೆ. ಸುಮಾರು ವರ್ಷ ನಮ್ದು ನಮ್ಮ ವಯಸ್ಸಿಗೆ ಸಂಬಂಧಪಟ್ಟ ಈ ಹಿಂದೆ ಯಾವ ರೀತಿ ನೀವು ಹೋರಾಟ ಮಾಡ್ಕೊಂಡು ಬಂದಿರಿ, ಆ ಹೋರಾಟ ಕೊನೆಗಳಿಗೆ ಏನಾಯ್ತು, ಸಂಪೂರ್ಣವಾಗಿ ವಿಫಲ ಆಯ್ತು. ಅದನ್ನ ಹೋರಾಟನ ಏನು ಬಲಗೈ ಸಮಾಜದ ವ್ಯಕ್ತಿಗಳು ಯಾವ ರೀತಿ ಸದುಪಯೋಗ ಮಾಡ್ಕೊಂಡ್ರು ಅಂತಂದ್ರ, ಕೇವಲ ಮೂರು ದಿನ ನಾಲ್ಕು ದಿನ ಹೋರಾಟ ಯಾವ ರೀತಿ ನಾಗಮೋಹನ್ ದಾಸ್ ವರದಿಯಲ್ಲಿ ಏನು ಬಲದ ಬಲ ಸಮುದಾಯಕ್ಕೆ ಐದು ಪರ್ಸೆಂಟ್ ಇತ್ತಂತ ವ್ಯಕ್ತಿಗಳು ನಾಲ್ಕೇ ದಿನ ಹೋರಾಟದಲ್ಲಿ ಆರು ಪರ್ಸೆಂಟ್ ಆಗಾಯ್ತು. ನಾವು ಸುಮಾರು ಬಾರಿ ನಮ್ಮ ಸಮಾಜದವರು ಹೇಳಿದ್ರು, ಮತ್ತೊಬ್ಬರು ಹೇಳಿದ್ರು, ಯಾವಾಗ ಸದನದಲ್ಲಿ ಚರ್ಚೆ ಆಗ್ತದ ಆಗ್ಲೇ ನಮ್ಗೆ ಹೇಳಿದ್ರು, ನಮ್ಮ ಹಿರಣ್ಣವ್ರು ಹೇಳಿದ್ರು ಮತ್ತು ನಮ್ಮ ಜಾಧವ್ ಸರ್ನು ಹೇಳಿದ್ರು, ಕೂಸತ್ರನೇ ತಾಯಿ ಎಲ್ಲ ಹಾಲು ಕುಡಿಸ್ತಾಳ ಅಂತೇಳಿ. ನಾವು ಯಾವ ಸಂದರ್ಭದಲ್ಲಿ ಅಳ್ಬೇಕಾಗಿತ್ತು ಆ ಸಂದರ್ಭದಲ್ಲಿ ಅಳ್ಳಿಲ್ಲ. ಯಾವ ರೀತಿ ಗಪ್ ಕುಂತೇವೆ ಅಂತಂದ್ರ ತಟಸ್ಥ ನೀತಿನ ಮಾಡಿದೆವು. ನಾ ಕಾಂಗ್ರೆಸ್, ನಾ ಬಿಜೆಪಿ, ನಾ ಜೆ ಡಿ ಎಸ್, ಅದು ನನಗದು ಅರ್ಥ ಆಗ್ಲಿಲ್ಲ, ಯಾಕೆ ತಟಸ್ಥ ನೀತಿ ಆಯ್ತು ಗೊತ್ತಿಲ್ಲ. ನಾವು ಸುಪ್ರೀಂ ಕೋರ್ಟ್ ಆದೇಶ ಏನ್ ಹೇಳಿತ್ತು, ಸದಾಶಿವ ಆಯೋಗದ ಜಾರಿಗೆ ಬರುವುದು ಮತ್ತು ಬಿಡುವುದು ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದು ಅಂತೇಳಿ ರಾಜ್ಯ ಸರ್ಕಾರ ಮೇಲೆ ಹಾಕಿತ್ತು. ರಾಜ್ಯ ಸರ್ಕಾರ ಮೇಲೆ ಹಾಕಿದ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಎಚ್ಚರಿಕೆ ಗಂಟೆ ಕೊಡಬೇಕಾಗಿದ್ದ ಕೆಲಸನ ನಾವು ಯಾವುದು ಕೂಡ ನಾವು ಏನು ಈ ಸದಾಶಿವದ ಆಯೋಗದ ವಿರುದ್ಧ ಒಕ್ಕೂಟ ಎಲ್ಲಿಯೂ ಕೂಡ ನಾವು ಮಾಡಲಿಲ್ಲ. ಅಲ್ಲಿ ನಾವು ಸಂಪೂರ್ಣವಾಗಿ ವಿಫಲವಾದೆವು. ಆ ಒಂದು ವಿಫಲತೆಯನ್ನು ಕೈಗೊಂಡು ಏನದ ನಾಗಮೋಹನ್ ದಾಸ್ ವರದಿ ಏನದ ಒಂದು ಆಯೋಗನ ರೆಡಿ ಮಾಡಿದ್ರು. ಆಯೋಗ ಏನಂತ ಹೇಳ್ತು, ಸುಪ್ರೀಂ ಕೋರ್ಟ್ ಕೆಲವೊಂದು ಡೈರೆಕ್ಷನ್ ಕೊಟ್ಟಿತ್ತು, ಕೆಲವು ಸೂಚನೆಗಳನ್ನು ಕೊಟ್ಟಿತ್ತು. ಎಂಪರಿಕಲ್ ಡಾಟಾ ಆಧಾರದ ಮೇಲೆ ಏನದ ಈ ಒಂದು ವಿಂಗಡಣೆಯನ್ನು ಮಾಡಬೇಕು. ಈ ಏನು ಈ ಎಂಪರಿಕಲ್ ಡಾಟಾ ಅಂದ್ರೆ ಸಾಮಾನ್ಯ ಅರ್ಥದಲ್ಲಿ ಹೇಳ್ಬೇಕಂತಂದ್ರೆ ಸಾಮಾನ್ಯ ಅರ್ಥದಲ್ಲಿ ಹೇಳ್ಬೇಕಂತಂದ್ರೆ ಸ್ವಾತಂತ್ರ್ಯ ನಂತರ ಹತ್ತೊಂಬತ್ ನೂರ ನಲವತ್ತೇಳರ ನಂತರದಲ್ಲಿ ಈ ಏನು ಪರಿಶಿಷ್ಟ ಜಾತಿಯಲ್ಲಿ ಬರ್ತಕ್ಕಂಥ ಜಾತಿಗಳು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಇನ್ನಿತರ ರಂಗಗಳಲ್ಲಿ ಯಾವ ರೀತಿ ಅವರ ಆರ್ಥಿಕ ಸ್ಥಿತಿಗತಿ ಮತ್ತು ಸಾಮಾಜಿಕ ಸ್ಥಿತಿಗತಿಯ ಆಧಾರದ ಮೇಲೆ ಏನದ ಈ ಒಂದು ವರದಿನ ರೆಡಿ ಮಾಡಬೇಕು. ಯಾರು ಹಣವಂತರಾದಾರ, ಯಾರು ಬುದ್ಧಿವಂತರಾದಾರ, ಯಾರು ಅನಕ್ಷರಸ್ಥರಾದಾರ, ಆ ಮನಸ್ಥಿತಿಗತಿ ಏನದ ಯಾವ ರೀತಿ ಅದ ಅಂತ ಹೇಳಿ ಕೂಲಂಕುಷವಾದ ತನಿಖೆ ಮಾಡೋಗೋಸ್ಕರನೇ ನಾಗಮೋಹನ್ ದಾಸ್ ವರದಿಯಲ್ಲಿ ನಲವತ್ತೆರಡುಗಳ ಪ್ರಶ್ನಾವಳಿಯ ಒಂದು ಒಂದು ವರದಿಯನ್ನು ರೆಡಿ ಮಾಡಿದ್ರು. ಪ್ರತಿ ಮನೆ ಮನೆಗೂ ನಲವತ್ತೆರಡುಗಳ ಕ್ವಶನ್ ಯಾವ ರೀತಿ ಕೇಳಿದ್ರು, ಯಾವ ರೀತಿ ಅಂತ ಹೇಳಿ ಹೇಳ್ಬೇಕಂತಂದ್ರೆ, ಇದೇ ನಮ್ಮ ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ್ ತಾಲೂಕಿನ ಬರೇ ಒಂದು ಗ್ರಾಮದ ಒಂದು ಚೌಡಾಪುರ ಗ್ರಾಮದ ಒಂದು ಉದಾಹರಣೆ ಕೊಡ್ತೀನಿ. ಭೂವಿ ಸಮಾಜದ ವ್ಯಕ್ತಿಗಳಿಗೆ ಅಲ್ಲಿ ಚಲವಾದಿ ಅಂತ ಆದಿ ಕರ್ನಾಟಕ, ಏನ್ ಆದಿ ದ್ರಾವಿಡರು ಆದಿ ಕರ್ನಾಟಕ ಅಂತ ಹೇಳಿ ಮೆನ್ಷನ್ ಮಾಡ್ತಾರೆ. ಅಲ್ಲಿ ಅಲ್ಲಿ ಯಾರು ಕೂಡ ಸ್ಪಷ್ಟವಾಗಿ ಹೇಳ್ಯಾರ, ನಾವು ಭೂವಿ ಒಡ್ರ ಸಮಾಜದವ್ರು ಅಂದ್ರೂ ಕೂಡ ಏನದ ತಪ್ಪು ಸಮೀಕ್ಷೆಯಲ್ಲಿ ಏನದ ಹಲವಾರು ಮಾಹಿತಿ ಕುಂದುಕೊರತೆಗಳಿಂದ ಹಲವಾರು ಗ್ರಾಮಗಳಲ್ಲಿ ಇದೇ ರೀತಿ ಆಯ್ತು. ಎಲ್ಲೋ ಒಂದು ಒಬ್ರು ಇಬ್ರು ಪ್ರೆಸ್ ಮೀಟ್ ಮಾಡಿದ್ರು, ಯಾವುದು ಕೂಡ ಹೋರಾಟ ಆಗ್ಲಿಲ್ಲ, ಯಾವುದು ಕೂಡ ಧ್ವನಿ ಎತ್ತಲಿಲ್ಲ. ನಾವು ಬಂಜಾರ ಭವನದಲ್ಲಿ ಕುಂತ್ಕೊಂಡು ನಮ್ಮ ಬಾಯಿ ತಿಂಡಿ ಚಟಕ್ಕೆ ನಾವು ಯಾರು ಮೂರು ಮಾತಾಡೋದು ನಾವು ಸಮಾಜಕ್ಕೆ ಉದ್ಧಾರ ಮಾಡ್ದ ಅಂತಲ್ಲ, ನಮ್ಮ ಸಮಾಜದಿಂದ ರಾಜಕೀಯವಾಗಿ ಬೆಳೆದಿರ್ತಕ್ಕಂಥ ರಾ ಏನು ರಾಜ್ಯ ನಾಯಕರುಗಳು, ಜಿಲ್ಲಾ ನಾಯಕರ ಮೇಲೆ ಇರ್ತಕ್ಕಂಥ ಜವಾಬ್ದಾರಿ ಅದು. ಏನು ಪರಿಶಿಷ್ಟ ಜಾತಿಯಲ್ಲಿ ಯಾರು ಉನ್ನತ ದರ್ಜೆಯಲ್ಲಿ ಯಾರು ಸರ್ಕಾರಿ ಸರ್ವೆಂಟ್ಗಳಿದ್ದೀರಿ, ಯಾರು ಸರ್ಕಾರ ಸವಲತ್ತನ್ನು ಪಡೆದಿದ್ದೀರಿ, ಯಾರು ಜನಪ್ರತಿನಿಧಿಗಳಾಗಿದ್ದೀರಿ, ಯಾರು ಸರ್ಕಾರದ ಅನ್ನನ ತಿಂದಿರಿ, ಅವರು ಜವಾಬ್ದಾರಿ ತಗೊಳ್ತಕ್ಕಂಥ ಕರ್ತವ್ಯ ಆಗಿತ್ತು. ಬರೇ ನಾವು ಶಾಮರಾವಣ್ಣವ್ರು ಫೋನ್ ಮಾಡಿದ್ರು ಅನ್ನೋದು, ನಾವು ಹೋಗ್ಬೇಕು, ಸಮಾಜದ ರೀತಿ ಅನ್ಬೇಕು. ಇಷ್ಟು ಜನ ಯಾವಾಗ ನಾವು ಬಂದು ಕೂಡ್ತೀವಿ, ಇದೇ ಒಬ್ಬ ರಾಜಕೀಯ ನಾಯಕ ಯಾವ್ದಾದ್ರು ನಾಮಿನೇಷನ್ ಮಾಡ್ಲಕ್ಕ ಹೊಂಟ್ನಂತಂದ್ರೆ ನಾವು ಲಾರಿ ಲಾರಿ ತುಂಬ್ಕೊಂಡು ಬರ್ತೀವಿ, ಧ್ವಜ ತೊಗೊಂಡ್ ಬರ್ತೀವಿ, ಜೈ ಜೈಕಾರ ಕೂಗ್ತೀವಿ. ಅದೇ ಸಮಾಜ ವಿಚಾರ ಬಂತಂದ್ರೆ ಅದೇ ಮೂವತ್ತರಿಂದ ನಲ್ವತ್ತು ಜನ ಬರ್ತೀವಿ. ಮತ್ತು ನಮ್ಮಂತ ಸಮಾಜದವ್ರು ಯಾರು ಸಿಗ್ತಾರ? ಈ ವಿಚಾರನ ನಾವು ಮನ ಮನಸ್ಸಿನಲ್ಲಿ ಅವಲೋಕನ ಮಾಡಿಲ್ಲ ಅಂದ್ರೆ ನಾವು ಸಮಾಜದ ಕಟ್ಟ ಕಡೆಯ ದ್ರೋಹಿಗಳಾಗ್ತೀವಿ ಅನ್ನೋದು ಒಂದು ವಿಚಾರವನ್ನು ಯಾರು ಕೂಡ ಅಲೆಗಳಂಗಿಲ್ಲ. ನಮ್ಮ ರಾಜ್ಯ ನಾಯಕರು ಕೊಟ್ಟಂಥದ್ದು, ನಮ್ಮ ರಾಷ್ಟ್ರೀಯ ನಾಯಕರು ಕೊಟ್ಟಂಥದ್ದು ಸ್ವಲ್ಪ ಸಮಯ ನಮ್ಮ ಸಮಾಜಕ್ಕೆ ಇವತ್ತಿನ ದಿನ ಕೊಟ್ಟಿತ್ತಂದ್ರೆ ಈ ಒಂದು ಸಿಚುವೇಶನ್ ಬರ್ತಾ ಇರಲಿಲ್ಲ. ಅಲ್ಲಿ ನಮ್ಮ ನಾಯಕರು ಕೂಡ ವೈಫಲ್ಯ ಅದ. ಅಲ್ಲಿ ನಮ್ಮ ಒಬ್ಬ ಸಚಿವ ಸಿರಾಜ್ ತಂಗಡಿಗಿ ಸಾಹೇಬ್ರು ಅನ್ನೋ ವ್ಯಕ್ತಿಗಳು ಸಹ ಒಂದು ಕಮಿಟಿಯಲ್ಲಿ ಇದ್ರು. ಅಸ್ಪೃಶ್ಯರ್ಯಾರು ಸ್ಪರ್ಶರ್ಯಾರು ಅಂತ ಹೇಳಿ ಸುಮಾರು ಒಂದು ಸಣ್ಣ ಹುಡುಗರು ಕೇಳಿದ್ರೆ ದೊಡ್ಡ ಹುಡುಗರು ತನಕ ಗೊತ್ತಾಗ್ತದೆ. ನಕ್ಕೋತು ಹೊರಗೆ ಬಂದು ಒಂದು ಪೇಪರ್ ಸ್ಟೇಟ್ಮೆಂಟ್ ನಲ್ಲಿ ಹೇಳ್ತಾರ, ನಮ್ಗೆ ಈ ಒಂದು ವಿಂಗಡಣೆ ಮಾಡಿದ್ರು ಮನುಷ್ಯಗೆ ತೃಪ್ತಿಕರ ಆಗದ ಅಂತ ಹೇಳಿ ಹೇಳ್ತಾರ. ಸ್ಪರ್ಶ ಜಾತಿಗಳಂದ್ರೆ ಅಸ್ಪೃಶ್ಯ ಜಾತಿಗಳಂತ ಹೇಳಿ ಶಬ್ದದ ಅರಿವಿಲ್ಲದ ಶಾಸಕರಿಗೆ ನಾವು ಇವತ್ತಿನ ದಿನ ನಾನು ಧಿಕ್ಕಾರನ ಕೂಗ್ತೀನಿ, ಮತ್ತೆ ಅವ್ರಿಗೆ ನಾನು ಖಂಡಿಸ್ತೀನಿ. ಯಾಕೆ ವಿಚಾರ ಹೇಳ್ತೀನಿ ಅಂತಂದ್ರ, ಯಾವುದೇ ಸಮಾಜದ ವ್ಯಕ್ತಿಯಾಗಿರ್ಲಿ, ನಮ್ಮ ಸಮಾಜದ ಪ್ರತಿನಿಧಿಯಾಗಿ ಒಂದು ಕೆಟಗರಿಯಲ್ಲಿ ಇವತ್ತು ಎಂ ಎಲ್ ಎ ಆಗಿ ಒಬ್ಬ ಶಾಸಕ ಆಗಿ ಕುಂತಿರ್ತಾನಂದ್ರೆ ಸ್ಪರ್ಶ ಅಂದ್ರೆ ಯಾರು? ಇವತ್ತಿನ ದಿನ ಸ್ಪರ್ಶ ಅಂತ ಹೇಳಿ ಬರ್ತಾರೆ, ನಾಳೆ ದಿನ ಇವ್ರು ಸ್ಪರ್ಶರಲ್ಲ, ಇವ್ರು ಪರಿಶಿಷ್ಟ ಜಾತಿಯಲ್ಲಿಲ್ಲ, ಇವರಿಗೆ ಏನಾದ್ರು ಒ ಬಿ ಸಿ ಕೊಡ್ರಿ, ಹಿಂದುಳಿದ ಕೊಡ್ರಿ ಅಂತ ಹೇಳಿ ಧ್ವನಿ ಹತ್ತಾರೆ. ಇವತ್ತು ಯಾವ ರೀತಿ ಸಿಚುವೇಶನ್ ಅಲ್ಲಿ ಬಂದದಂದ್ರೆ, ಇವತ್ತಿನ ದಿನ ಎಂ ಎಲ್ ಎ ಆದವ್ರಿಗೆ ಯಾರಿಗೆ ತ್ರಾಸ ಆಗಲ್ಲ, ಏನು ಎಂ ಪಿ ಆದವ್ರಿಗೆ ಯಾರಿಗೆ ತ್ರಾಸ ಆಗಲ್ಲ, ಯಾರು ಮನೆಯಲ್ಲಿ ಗೌರ್ಮೆಂಟ್ ಸರ್ವೆಂಟ್ ಆದವ್ರು ಯಾರಿಗೆ ತ್ರಾಸ ಆಗಲ್ಲ. ಯಾಕಂದ್ರೆ ಅವ್ರು ಯಾವುದೇ ರೀತಿ ಬೀಳಲ್ಲ. ಈಗಿರ್ತಕ್ಕಂಥ ನಮ್ಮ ಮುಂದಿನ ಪೀಳಿಗೆ ಏನದಲ್ಲ, ಯಾವ ರೀತಿ ಇತ್ತು ಇವತ್ತಂದ್ರೆ, ಒಂದು ರೊಟ್ಟಿ ಇತ್ತು, ಒಂದು ರೊಟ್ಟಿದಾಗ ಯಾರು ವಿದ್ಯಾವಂತರಿದ್ದರು, ಯಾರು ಶಕ್ತರಿದ್ದರು ಅವ್ರ ರೊಟ್ಟಿಯನ್ನು ಉಣ್ತಿದ್ರು. ಇವತ್ತು ಹೆಂಗಾಯ್ತಂತಂದ್ರ ಒಂದು ರೊಟ್ಟಿಯಲ್ಲಿ ಇವತ್ತು ಕಸ್ಕೊಂಡು ಹೊಟ್ಟಿ ದೊಡ್ಡ ಹೊಟ್ಟೆ ಏನು ಹೊಟ್ಟಿ ದೊಡ್ಡದು ಇರ್ತಕ್ಕಂಥ ವ್ಯಕ್ತಿಯು ಕೂಡ ತುತ್ತನ್ನ ಕಸ್ಕೊಂಡು ಮತ್ತೊಬ್ಬರ ತುತ್ತಲ್ಲಿ ಹಾಕ್ಲಾಕತ್ತಾರ ಅಂತಂದ್ರೆ ಇದರಷ್ಟು ಏನು ಕೆಟ್ಟ ಪರಿಸ್ಥಿತಿ ಮತ್ತೊಂದು ಯಾವುದಿಲ್ಲ. ಈ ಐದು ಪ ಈ ಐದು ಪ ಈ ಈ ಐದು ಪರ್ಸೆಂಟೇಜ್ನಲ್ಲಿ ಅರವತ್ತೈದು ಜಾತಿಗಳು ಏನದ ಇವತ್ತು ಹೋರಾಟ ಮಾಡ್ಬೇಕ ಹೋರಾಟ ಮಾಡ್ತಕ್ಕಂಥ ಸಂದರ್ಭ ಇವತ್ತು ಒದಗಿ ಬಂದದ. ನಮಗೆ ಹದಿನೇಳು ಪರ್ಸೆಂಟ್ ಇದ್ರೂ ಕೂಡ ನಾವು ಇನ್ನೂ ಕೂಡ ಏನದ ಆರ್ಥಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಇನ್ನೂ ಕೂಡ ಕೆಳಮಟ್ಟದಲ್ಲಿ ಇದ್ದೀವಿ. ನಮ್ಮ ಎಕ್ಸಾಂಪಲ್ ಒಂದು ತಾಜಾ ಉದಾಹರಣೆ ಏನಪ್ಪ ಅಂದ್ರೆ, ನಮ್ಮ ಜೇವರ್ಗಿ ತಾಲೂಕಿನಲ್ಲಿ ಇದು ನಮ್ಮ ಚೌಡಪುರ ಅವ್ರೆ, ತಿಮ್ಮವ್ರೆ, ನಮ್ಮ ಇವತ್ತು ನಮ್ಮ ಗೌಂಡಿ ಬಿದ್ದು ಸತ್ನಲ್ಲ, ಯಾವ ಊರಾಗ ಸತ್ತ? ಕಟ್ಟಡಗಟ್ಟೆ ಟೈಮಿಗೆ ಶಾರ್ಟ್ ಸರ್ಕ್ಯೂಟ್ ಆಗಿ ಸತ್ನಲ್ಲ, ಸಿದ್ನಾಳ್. ಚೌಡಪುರ ಗ್ರಾಮದ ಒಬ್ಬ ಭೂವಿ ಸಮಾಜದ ಒಬ್ಬ ಗೌಂಡಿ ಏನು ಮನಿ ಕಟ್ಲಕತ್ತಾಗ, ಏನು ಆ ಗುಡಿ ಕಟ್ಲಕತ್ತಾಗ, ಮ್ಯಾಗ ಮಾಡಕತ್ತಾಗ ಕರೆಂಟ್ ಹತ್ತಿ ಜಾಗದ ಮ್ಯಾಗ ಏನದ ಸತ್ತ. ಸತ್ತ ಯಾಕೆ ಸತ್ತ ಅಂತಂದ್ರೆ ಇವತ್ತು ನಾ ಇವತ್ತು ಘಂಟಾಘೋಷವಾಗಿ ಹೇಳ್ಬೇಕಾಗ್ತದ. ಸುಮಾರು ಶತಶತಮಾನಗಳಿಂದ ಭೂವಿ ಸಮಾಜದ ಕೊಡುಗೆ ಆಗಿರಲಿ, ಶತಶತಮಾನಗಳಿಂದ ಬಂಜಾರ ಸಮಾಜ ಕೊಡುಗೆಗಳಾಗಿರ್ಲಿ, ನಿಸ್ವಾರ್ಥ ಸೇವೆಯಿಂದ ತುಂಬಿಕೊಂಡಿರ್ತಕ್ಕಂಥ ಸಮಾಜದವ್ರು ನಾವು ಇವತ್ತು ಇದೇ ತಕ್ಕೊಂಡು ಇವತ್ತು ನಾನು ಹೇಳ್ತಿದ್ದೀನಿ, ನಾವು ಯಾವುದೇ ಜಾತಿ ಜನಾಂಗದ ರೊಟ್ಟಿಯನ್ನ ಕಸ್ಕೊಂಡಿಲ್ಲ, ಯಾವುದೇ ಜಾತಿ ಜನಾಂಗಕ್ಕೆ ಅವಾಚ್ಯ ಶಬ್ದಗಳಿಂದ ನಿಂದ್ರಿಸಿಲ್ಲ. ನಾವು ಇಲ್ಲಿ ತನಕ ಹೋರಾಟ ಮಾಡಿದೀವಿ ಅಂದ್ರೆ ನಮ್ಮ ಹಕ್ಕಿಗಾಗಿ ಹೋರಾಟ ಮಾಡಿದೀವಿ, ಯಾವುದೇ ಸಮುದಾಯದ ವಿರುದ್ಧ ಹೋರಾಟ ಮಾಡಿಲ್ಲ, ಜಾತಿ ವಿರುದ್ಧ ಹೋರಾಟ ಮಾಡಿಲ್ಲ. ಆ ಒಂದು ವಿಚಾರದಲ್ಲಿ ಹೇಳ್ತಾ ಇದ್ದೀನಿ, ನಾವು ಸುಮಾರು ಕೊಡುಗೆಗಳು ಕೊಟ್ಟಿದ್ದೀವಿ. ಅಜಂತ, ಎಲ್ಲೋರ, ಐಹೊಳೆ, ಪಟ್ಟದಕಲ್ಲು, ಬಾದಾಮಿ, ಬನಶಂಕರಿ, ಏನು ವಿಧಾನಸೌಧ ಸುಮಾರು ಯಾವ ರೀತಿ ಮಾಡಿದ್ದೀವಿ ಅಂದ್ರೆ ಪ್ರಾಣವನ್ನು ಪಣಕ್ಕಿಟ್ಟು ಇವತ್ತಿನ ದಿನ ದುಡಿದಿದ್ದೀವಿ. ದುಡಿದು ಇವತ್ತು ಸಮಾಜಕ್ಕಾಗಿರ್ಲಿ, ಪ್ರಜಾಪ್ರಭುತ್ವಕ್ಕಾಗಿರ್ಲಿ, ನಮ್ಮ ಸಮಾಜ ಇವತ್ತೇನದಂದ್ರೆ ಯಾವ ರೀತಿ ದುಡಿದಂದ್ರೆ ಹಗಲು ರಾತ್ರಿ ಇವತ್ತು ದುಡಿದ್ವಿ. ಈ ಊರಿಂದ ಮತ್ತೊಂದು ಊರಿಗೆ ಹೋಗಿ ಮತ್ತೊಂದು ಊರಿಗೆ ಮತ್ತೊಂದು ಗೂಳೆ ತಗೊಂಡೋಗಿ ಇವತ್ತಿನ ದಿನ ಏನದ ಏನು ಜೀವನ ಸಾಗಿಸ್ತಕ್ಕಂಥ ಕುಟುಂಬಗಳು ಯಾವಾದ್ರೂ ಭೂವಿ ಸಮಾಜ, ಬಂಜಾರ ಸಮಾಜ ಅನ್ನೋದು ಇವತ್ತು ಸರ್ಕಾರದಿಂದ ಮರ್ತೋಗ್ಯದ. ಯಾಕೆ ವಿಚಾರ ಎತ್ತಲತ್ತೀನಿ ಅಂತಂದ್ರೆ ಇವತ್ತಿನ ದಿನ ಪ್ರಾಣವನ್ನು ಕೈಯಲ್ಲಿ ಹಿಡ್ಕೊಂಡು ಇವತ್ತು ಕೆಲಸ ಮಾಡಕ್ ಹೋಗ್ತೀವಿ. ಗೌಂಡಿ ಕೆಲಸ ಮಾಡ್ಲಿಕ್ಕಿರ್ಲಿ, ಬೆಟ್ಟ ಗುಡ್ಡ ಹೊಡ್ಯಕ್ ಹೊಡೆಯೋ ಕೆಲಸ ಇರ್ಲಿ, ಮತ್ತೊಂದು ಕೆಲಸ ಇರ್ಲಿ ಹೋಗ್ತೀವಿ, ಕಾಡುಗಳಲ್ಲಿ ನಿಸ್ವಾರ್ಥ ಸೇವೆ ಮಾಡ್ತೀವಿ. ಮತ್ತೆ ಇದಕ್ಕಿಂತ ಯಾವ ರೀತಿ ಆಧಾರಗಳು ಬೇಕೆನ್ನುವ ಒಂದು ವಿಚಾರವನ್ನ ಈ ನಾಗಮೋಹನ್ ದಾಸ್ ವರದಿಗೂ ಪ್ರಶ್ನೆ ಮಾಡ್ತೀನಿ. ಈ ಏನು ಈ ಈ ದಪ್ಪ ಚರ್ಮದ ಸರ್ಕಾರಕ್ಕೆ, ಕಿರುಡು ಸರ್ಕಾರಕ್ಕೆ ಕೂಡ ಇವತ್ತು ಪ್ರಶ್ನೆ ಮಾಡ್ತಾ ಇದ್ದೀನಿ. ನಮ್ಮ ಏರಿಯಾಗಳಿಗೆ ಬನ್ರಿ, ನಮ್ಮ ತಾಂಡಗಳಿಗೆ ಬನ್ರಿ, ಯಾವ ರೀತಿ ಅದಂದ್ರೆ ಇಲ್ಲಿ ಈಗಲೂ ಕೂಡ ಕಣ್ಣಾಗ ನೀರೆಲ್ಲ ರಕ್ತ ಬರ್ತದ. ಪ್ರತಿನಿತ್ಯ ಏನೋ ಮುಂಜಾನೆ ಆರು ಗಂಟೆಗೆ ಹೋದ್ರೆ ಸಾಯಂಕಾಲ ಎಂಟು ಗಂಟೆಗೆ ಬರ್ತಾರೆ. ಯಾಕಂದ್ರೆ ಅದೇ ಐನೂರು ರೂಪಾಯಿ ಆರ್ನೂರು ರೂಪಾಯಿ ದುಡಿತಕ್ಕಂಥ ಇರ್ತಕ್ಕಂಥ ಸಮಾಜದಲ್ಲಿ ನಾವಿದ್ದೀವಿ. ಈ ಒಂದು ಆಧಾರದ ಮೇಲೆ ಇವತ್ತಿನ ದಿನ ನಾಗಮೋಹನ್ ದಾಸ್ ವರದಿಯಲ್ಲಿ ಏನದು ಇವತ್ತು ಹಲವಾರು ವಿಷಯಗಳ ಬಗ್ಗೆ ಚರ್ಚೆ ಇತ್ತು. ಈ ಚರ್ಚೆ ಮಾಡಿದಾಗ ನಾವು ಧ್ವನಿ ಹತ್ತಲಿಲ್ಲ. ಯಾವಾಗ ಧ್ವನಿ ಹತ್ತಲಾಗ್ತೀವಿ ಅಂದ್ರೆ ಈ ಎಲ್ಲಾ ವಿಚಾರಗಳನ್ನ ಸದನದಲ್ಲಿ ಯಾವ ಒಂದು ನಾಲ್ಕು ದಿನಕ್ಕೆ ಇವತ್ತು ಇಡ್ತಾ ಇದ್ದೀವಿ. ಇವತ್ತು ರಾಜ್ಯ ಸರ್ಕಾರದವರು ಏನು ಏನ್ ರಾಜ್ಯ ಸರ್ಕಾರದ ರಾಷ್ಟ್ರೀಯ ನಾಯಕರು ನಮ್ಮ ನಾಯಕರು ಬರ್ತಿದ್ರು, ಏರ್ ಏನು ಫ್ಲೈಟ್ ನಿಂದ ಬರ್ತಿದ್ರು, ಬಂದಾಗ ನಾವು ಕಾಯ್ಕೊತ್ ಕೂಡ್ತಿದ್ವಿ, ನಾಲ್ಕು ನಾಲ್ಕು ಗಂಟೆ ಕಾಯ್ಕೊತ್ ಕೂಡ್ತಿದ್ವಿ. ಎಲ್ಲ ರಾಜ್ಯ ನಾಯಕರುಗಳನ್ನ ಕತ್ತಿ ಕಾಯ್ಲಕ್ ಹೋಗ್ಯಾರ, ಏನು ಏನು ಕುದುರೆ ಕಾಯ್ಲಕ್ ಹೋಗ್ಯಾರ ಅನ್ನೋ ಪ್ರಶ್ನೆ ಇವತ್ತಿನ ದಿನ ಕಾಣಕತ್ತದ. ಯಾಕಂದ್ರೆ ಮನಸ್ಸಿಗೆ ತುಂಬಾ ನೋವನ್ನಾಗಕತ್ತದ. ಇವತ್ತಿನ ದಿನ ನಮ್ಮ ಪೀಳಿಗೆ ನಾವು ರಕ್ಷಣೆ ಮಾಡಲಿಲ್ಲ ಅಂದ್ರೆ ಬರ್ತಕ್ಕಂಥ ಪೀಳಿಗೆಗಳು ಇವತ್ತು ರೊಟ್ಟಿ ಇಲ್ಲಾರ್ದೆ ಇದ್ರೆ ನಾಳೆ ರೋಡಿಗೆ ಬಂದು ಕೂಡ್ತಕ್ಕಂಥ ಸಂದರ್ಭನೇ ಒದಗಿ ಬರ್ತದ. ಇವತ್ತು ಇದೇ ಮೀಸಲಾತಿಯಿಂದ ಎಲ್ಲೋ ಒಬ್ಬ I A S ಅಧಿಕಾರಿ, ಎಲ್ಲೋ ಒಬ್ಬ ಎಂ ಪಿ, ಎಲ್ಲೋ ಒಬ್ಬ ಎಂ ಎಲ್ ಎಗಳು ಆಗಕತ್ತಾರ. ಮುಂದಿನ ದಿನಗಳು ಅದನ್ನು ಕೂಡ ಕಸ್ಕೊಂಡಾಗ ಗೊತ್ತಾಗ್ತದೆ ನಮ್ಮ ರಾಜಕೀಯ ಸ್ಥಿತಿಗತಿ ಕೆಟ್ಟ ಪರಿಸ್ಥಿತಿಗೆ ಬರ್ತದ ಅನ್ನೋ ಒಂದು ವಿಚಾರದೊಂದಿಗೆ ಇವತ್ತು ಹೇಳ್ತಾ ಇದ್ದೀನಿ. ದಯವಿಟ್ಟು ಕೂಡ ಇನ್ನೂ ಕಾಲ ಮಿಂಚಿಲ್ಲ. ಹಾಗಾಗಿ ಕಾನೂನು ಹೋರಾಟದ ಜೊತೆಗೆ ನಮ್ಮ ತಿಪ್ಪಣ್ಣ ಕಾಕನೂರು ಹೇಳಿದಾಗೆ ಮತ್ತು ನಮ್ಮ ಇನ್ನಿತರ ನಾಯಕರು ಜಾಧವ್ ಸರ್ ಹೇಳಿದಾಗೆ ನಮ್ಮ ಹೋರಾಟ ಹೆಂಗಿರ್ಬೇಕಂತಂದ್ರೆ, ಈ ಹಿಂದೆ ಹೋರಾಟ ಹೆಂಗಿತ್ತಂದ್ರೆ ಮಾರ್ಕೆಟ್ನಿಂದ ಸ್ಟಾರ್ಟ್ ಆಗಿದ್ದ ಹೋರಾಟ ತಿಮ್ಮಾಪುರ ತನಕ ಜನ ತುಂಬಿರ್ತಿತ್ತು. ಯಾವಾಗ ಜನ ಸರ್ಕಾರ ಎಚ್ಚೆತ್ಕೊಳ್ತದಂದ್ರ ಈ ಹಿಂದೆ ಈ ಹಿಂದೆ ಇರ್ತಕ್ಕಂಥ ಯಡಿಯೂರಪ್ಪ ಸರ್ಕಾರಕ್ಕೆ ಬುದ್ಧಿ ಕಲಿಸಿದೆವು. ಇದೇ ಸದಾಶಿವ ಆಯೋಗ ಕೈ ಹಾಕಿದಾಗ ಇದೇ ತಿಮ್ಮಾಪುರಿಯಲ್ಲಿ, ಇದೇ ತಾಲೂಕ, ಇದೇ ನಾವು ರಾಜ್ಯದಲ್ಲಿ ಅವ್ರು ದೊಡ್ಡ ಹೋರಾಟ ಮಾಡಿ ಸದಾಶಿವ ಆಯೋಗಕ್ಕೆ ಯಾರು ಕೈ ಹಾಕ್ತೀರಿ, ಅವ್ರು ಯಾರು ಕೂಡ ಕುರ್ಚಿಯಲ್ಲಿ ಕೂಡಲ್ಲ ಅನ್ನೋ ಒಂದು ಸಂದೇಶನ ಎಲೆಕ್ಷನ್ ಅಲ್ಲೇ ತೋರಿಸ್ದೆವು, ಯಡಿಯೂರಪ್ಪ ಮನಿ ಕಳಿಸ್ದೆವು. ಅದನ್ನೇ ಈ ಒಂದು ತಪ್ಪನ್ನ ಅರಿವನ್ನ ಈ- ಈ ರಾಜ್ಯ ಸರ್ಕಾರಕ್ಕೆ ತೋರಿಸ್ಬೇಕಾಗ್ಯದ, ನಮ್ಮ ಶಕ್ತಿ ಏನಂತ ತೋರಿಸ್ಬೇಕಾಗ್ಯದ. ಪ್ರತಿಯೊಬ್ರು ಕೂಡ ಅವ್ನ್ ಕಂಡ್ರೆ ಇವನಿಗಾಗಲ್ಲ, ಇವ್ನ್ ಕಂಡ್ರೆ ಅವಾಗಲ್ಲ. ಅದು ನಿಮ್ ನಿಮ್ ಮನ್ಯಾಗ ನಿಮ್ ನಿಮ್ ಪಾರ್ಟಿಗಳಾಗಿರ್ಲಿ, ಇಲ್ಲಿ ಹಕ್ಕಿನ ಹೋರಾಟ ಅದ. ಪ್ರತಿಯೊಬ್ರು ಕೂಡ ಈ ಹಕ್ಕಿನ ಹೋರಾಟ, ಬಂಜಾರ ಸಮಾಜದವ್ರು ಬೇರೆ ಅಲ್ಲ, ಭೂವಿ ಸಮಾಜದವ್ರು ಬೇರೆ ಅಲ್ಲ, ಕೊರಮ ಕೊಂಚ ಸಮಾಜದವ್ರು ಬೇರೆ ಅಲ್ಲ, ಅಲೆಮಾರಿಗಳು ಬೇರೆ ಅಲ್ಲ. ನಾವೆಲ್ಲ ತುಳಿತಕ್ಕೆ ಒಳಗಾದಂತ ಜಾತಿದವ್ರು ಇದ್ದೀವಿ. ತುಳ್ಕ ತುಳಿತಕ್ಕೆ ಒಳಗಾದಂತ ವ್ಯಕ್ತಿಗಳ ಹಕ್ಕಿಗಾಗಿ ನಾವು ಪ್ರತಿಯೊಬ್ರು ಕೂಡ ತನು ಮನು ಧನದ ಹೋರಾಟದ ಜೊತೆ ಸೇವೆಯನ್ನು ಸಲ್ಲಿಸತಕ್ಕಂಥ ಅತಿ ಅವಶ್ಯಕವಾಗ್ಯದ. ಹಾಗಾಗಿ ಒಗ್ಗಟ್ಟಿನ ಪ್ರದರ್ಶನದೊಂದಿಗೆ ಏನದ ಈ ಹೋರಾಟ ಹೆಂಗಿರ್ಬೇಕಂತಂದ್ರೆ, ಕಲಬುರಗಿಯಲ್ಲಿ ಮಾಡಿದ ಹೋರಾಟ ವಿಧಾನಸೌಧದಲ್ಲಿ ಚರ್ಚಿಸುವಂತೆ ಹೋರಾಟ ಆಗ್ಬೇಕು ಅನ್ನೋ ಒಂದು ಒಂದು ವಿಚಾರದೊಂದಿಗೆ ನಾನು ಎರಡು ಮಾತಿಗೆ ವಿರಾಮ ಕೊಡ್ತೀನಿ. ಜೈ.